ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ರಾಮಾಚಾರಿ ಆಗಮನಕ್ಕೆ ಕ್ಷಣಗಣನೆ ಶುರುವಾಗಿದೆ. ರುಕು ಮತ್ತೆ ಮಾನ್ಯತಾಗೆ ಜೈಲುವಾಸ ಕಟ್ಟಿಟ್ಟ ಬುತ್ತಿ. ಹಾಗಿದ್ರೆ ಪೊಲೀಸ್ ಎಂಟ್ರಿ ಕೊಟ್ಟಿದ್ದೆ ಇಲ್ಲಿ ಕಿಟ್ಟಿಯ ಸಾವಿಗೆ ಸ್ಪಷ್ಟನೆಯನ್ನ ಕೊಡ್ತಾ ಇದೆಯಾ? ರಾಮಾಚಾರಿಯ ಎಂಟ್ರಿ ಆಗ್ತಾ ಇದೆಯಾ? ಏನಾಯ್ತು, ಏನ್ ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡುವುದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಚಾರು ರಾಮಾಚಾರ್ಯನ ಕಳೆದುಕೊಂಡು ನಿಜವಾಗ್ಲೂ ದುಃಖಿತಳಾಗಿದ್ದಾಳೆ. ಕೇವಲ ಚಾರು ಮಾತ್ರ ಅಲ್ಲ, ಇಡೀ ಮನೆ ದುಃಖದ ಸಾಗರದಲ್ಲಿ ಮುಳುಗೋಗಿದೆ. ಮನೆ ಸ್ಮಶಾನವಾಗಿದೆ. ಸ್ಮಶಾನ ಮೌನ ಮನೆಯನ್ನ ಆವರಿಸಿಕೊಂಡಿದೆ ಅಂತ ಹೇಳ್ಬೋದು. ಆದ್ರೆ ಇದಕ್ಕೆ ಕಾರಣ ಆದಂತಹ ಆ ಮನೆಯ ಶತ್ರುಗಳಾದಂತಹ ಮಾನ್ಯತಾ ಮತ್ತೆ ರುಕ್ಕು ನಿಜವಾಗ್ಲೂ ಸಂಭ್ರಮದಿಂದಿದ್ದಾರೆ. ಆ ಒಂದು ನೋವನ್ನ ಸೆಲೆಬ್ರೇಟ್ ಮಾಡ್ತಿದ್ದಾರೆ. ನಿಜವಾಗ್ಲೂ ಅವ್ರಿಗೆ ಏನು ಹೇಳಬೇಕು ಗೊತ್ತಿಲ್ಲ. ಮನೆಯ ಮತ್ತೊಂದು ಮನೆಯ ಸಾವನ್ನ ಇವರಿಲ್ಲಿ ಸಂಭ್ರಮಿಸ್ತಿದ್ದಾರೆ. ಈ ಕಡೆ ರುಕ್ಕುಗೆ ಪಾಪ ಗೊತ್ತಾಗ್ತಾನೆ ಇಲ್ಲ ತಾನು ಯಾರನ್ನ ಸಾಯಿಸಿದ್ದೀನಿ ಅಂತ. ನಿಜವಾಗ್ಲೂ ಆಕೆ ಸಾಯಿಸಿರುವುದೇ ಅವಳ ಗಂಡ ಕಿಟ್ಟಿಯನ್ನ. ಅಲ್ಲಿ ಸತ್ತಿರೋದು ಕಿಟ್ಟಿ, ಬಟ್ ಎಲ್ಲರೂ ಅನ್ಕೊಂಡಿರೋದು ರಾಮಾಚಾರಿ. ಖಂಡಿತವಾಗ್ಲೂ ಅನ್ಕೊಳ್ಳೋದು ಸಹಜ, ಯಾಕಂದ್ರೆ ಕಿಟ್ಟಿ ಕಾಣಿಸ್ತಿಲ್ಲ, ಇಲ್ಲಿ ರಾಮಾಚಾರಿ ಸಾವಾಗಿದೆ. ಬಟ್ ಇಲ್ಲಿ ಒಂದು ಕ್ಷಣ ಯೋಚನೆ ಮಾಡಬೇಕಾಗಿತ್ತು. ನವದೀಪ ರಾಮಾಚಾರಿ ಮೇಲೆ ದಾಳಿ ಮಾಡಿದ್ರು, ಶೂಟ್ ಮಾಡಿದ್ರು, ಗುಂಡು ತಾಕಿತ್ತು ರಾಮಾಚಾರಿಗೆ. ಆದರೆ ಅವರು ಎಳ್ಕೊಂಡು ಬಂದಾಗ ಕಿಟ್ಟಿಗೆ ಯಾವುದೇ ಗುಂಡು ತಾಕಿರ್ಲಿಲ್ಲ. ಅದನ್ನು ಅಬ್ಸರ್ವ್ ಮಾಡಿದಿದ್ರೆ ಗೊತ್ತಾಗ್ಬಿಡ್ತಿತ್ತು. ನವದೀಪ್ ಒಂದು ಕ್ಷಣ ಹೇಳಿದ್ರು ಕೂಡ, ಏನಿದು ನನ್ನ ಗುಂಡು ಆರಿಸ್ತೀನಲ್ವಾ, ತಾಕಿ ಇಲ್ವಲ್ಲ ಅಂತ. ಬಟ್ ಅವ್ರು ಎಲ್ಲರೂ ಕೂಡ ಕ್ಲಿಯರ್ ಕಟ್ ಆಗಿದ್ರು ಅದು ರಾಮಾಚಾರಿ ಅನ್ನೋದು. ಒಂದು ಕ್ಷಣಕ್ಕೆ ರುಕುನಾದ್ರೂ ಯೋಚನೆ ಮಾಡ್ಬೋದಿತ್ತು. ಅವಳ ಪ್ರೀತಿ ಗೊತ್ತಾಗ್ಲಿಲ್ವಾ? ಆಕೆ ತನ್ನ ಪ್ರೀತಿ ಮಾಡಿದಂಥ ಕಿಟ್ಟಿ ಅನ್ನೋದು ಆಕೆಗೆ ಗೊತ್ತಾಗ್ಲಿಲ್ವಾ ಅನ್ನೋದೇ ಅಚ್ಚುರಿಯ ಸಂಗತಿ. ನಿಜವಾಗ್ಲೂ ಕಿಟ್ಟಿ ರುಕ್ಕುನ ನೋಡಿದಾಗ ಒಂದು ಕ್ಷಣ ಬೆಚ್ಚಿ ಬಿದ್ದಿದ್ರು. ನಿಜವಾಗ್ಲೂ ಅವರು ಹೇಳ್ಬಿಡ್ತಿದ್ರೇನೋ ನಾನು ಕಿಟ್ಟಿ ಅಂತ. ಆದರೆ ಬಟ್ಟೆಗೆ ಬಾಯಿಗೆ ಬಟ್ಟೆ ಹಾಕ್ಬಿಟ್ಟಿದ್ರಲ್ವ, ಅದೇ ಕಾರಣಕ್ಕೋಸ್ಕರನೇ ಆತನಿಗೆ ಏನು ಎಂತು ಏನನ್ನ ಕೂಡ ಹೇಳೋಕ್ಕಾಗಲೇ ಇಲ್ಲ. ಕೊನೆಗೂ ತನ್ನ ಹೆಂಡತಿ, ಪ್ರೀತಿ ಹೆಂಡತಿ ಕೈಯಿಂದನೇ ಅವರ ಸಾವಾಯಿತು ಅಂತಾನೆ ಹೇಳ್ಬೋದು. ಬಟ್ ಇಲ್ಲಿ ರುಕ್ಕು ಗಂಡನ ಸಾವನ್ನೇ ಸಂಭ್ರಮಿಸ್ತಿದ್ದಾಳೆ. ಪಾಪ ಗೊತ್ತಿಲ್ಲ ತಾನು ರಾಮಾಚಾರಿನ ಸಾವನ್ನ ಸಂಭ್ರಮಿಸ್ತಿದ್ದೀನಿ ಅಂತ ಹೇಳಿ ಖುಷಿ ಪಡ್ತಿದ್ದಾಳೆ. ಆದ್ರೆ ಅದೆಲ್ಲವೂ ಕೂಡ ಶಾಶ್ವತ ಅಲ್ಲ, ತಾತ್ಕಾಲಿಕ ಒಂದು ಸಂತೋಷ, ಖುಷಿ, ಸಂಭ್ರಮ ಅಂತ ಹೇಳ್ಬೋದು. ಯಾಕಂದ್ರೆ ಎಲ್ಲದಕ್ಕೂ ಕೂಡ ಫುಲ್ ಸ್ಟಾಪ್ ಇಡೋದಕ್ಕೆ ರಾಮಾಚಾರ್ಯ ಎಂಟ್ರಿ ಆಗೇ ಆಗತ್ತೆ. ಆದರೆ ಅದೆಲ್ಲದಕ್ಕೂ ಕೂಡ ಮೀರಿ ಇಲ್ಲಿ ಚಾರು ತನ್ನ ರಾಮಾಚಾರ್ಯನ್ನೇ ಕಳೆದುಕೊಂಡ್ಬಿಟ್ಟಿದ್ದೀನಿ ಅಂತ ಹೇಳಿ ಅನ್ಕೊಂಡಿದ್ದೆ. ರಾಮಾಚಾರ್ಯ ಮಾತುಗಳನ್ನ ನೆನಪು ಮಾಡ್ಕೋತಿದ್ದಾಳೆ. ಅವಳ ರಾಮಾಚಾರಿ ಯಾವಾಗಲೂ ಕೂಡ ಒಂದು ಮಾತು ಹೇಳ್ತಿದ್ರು, ಸಾವು ಕೂಡ ನಮ್ಮನ್ನ ದೂರ ಮಾಡೋಕ್ಕಾಗೋದಿಲ್ಲ, ಸಾವಲ್ಲೂ ಕೂಡ ನಾವು ಒಂದಾಗ್ತೀವಿ ಅಂತ. ಅದೇ ಮಾತನ್ನ ಚಾರು ನೆನಪು ಮಾಡ್ಕೋತಾಳೆ. ಇಲ್ಲ, ನನ್ನ ಗಂಡ ರಾಮಾಚಾರಿ ಬಿಟ್ಟು ನನ್ನಿಂದ ಬದುಕೋಕ್ಕಾಗತ್ತಾ ಇಲ್ಲ, ನನ್ನ ಗಂಡನಿಲ್ಲದೆ ಇರೋ ಬದುಕು ನನಗೆ ಬೇಡ ಅಂತ ಬದುಕನ್ನ ನಾನು ನೋಡೋದಿಲ್ಲ ಅಂತ ಹೇಳಿ ತೀರ್ಮಾನಕ್ಕೆ ಬಂದ್ಬಿಡ್ತಾಳೆ. ತನ್ನ ಹೊಟ್ಟೆಯಲ್ಲಿ ರಾಮಾಚಾರಿ ಕುಡಿ ಬೆಳೀತಿದೆ ಅಂದ್ರೂ ಕೂಡ ಆಕೆ ಈ ಒಂದು ತೀರ್ಮಾನಕ್ಕೆ ಬರ್ತಾಳೆ. ರೂಮ್ಗೆ ಹೋಗಿ ಡೋರ್ ಲಾಕ್ ಹಾಕೊಂಡ್ಬಿಡ್ತಾರೆ. ಮನೆಯವರು ಕೂಡ ಅಲ್ಲೇ ರಾಮಾಚಾರಿ ಫೋಟೋ ಮುಂದೆನೆ ಕೂತು ಕಣ್ಣೀರು ಹಾಕ್ತಿರ್ತಾರೆ.
ಯಾವಾಗ ಚಾರು ರೂಮ್ಗೆ ಹೋಗಿ ಲಾಕ್ ಹಾಕೊಂಡ್ಲು ಹೋಗಿದ್ದೆ, ಡೋರ್ ಓಪನ್ ಮಾಡಮ್ಮ ಅಂತ ಹೇಳ್ತಿದ್ದಾರೆ, ಕಿರ್ಚ್ತಿದ್ದಾರೆ, ಚೀರ್ತಿದ್ದಾರೆ. ಬಟ್ ಚಾರು ಮಾತ್ರ ತನ್ನ ನಿರ್ಧಾರವನ್ನ ಬದಲಾಯಿಸ್ತಿಲ್ಲ. ಇಲ್ಲ, ರಾಮಾಚಾರಿ ಇಲ್ದಿರೋ ಬದುಕು ತನಗೆ ಬೇಡ ಅಂತಾನೆ ಶತಸಿದ್ಧವಾಗ್ಬಿಟ್ಟಿದ್ದಾಳೆ. ಅದೇ ಕಾರಣಕ್ಕೆ ತಪ್ಪು ನಿರ್ಧಾರಕ್ಕೆ ಬಂದು ತನ್ನನ್ನ ತನ್ನ ಮಗುವಿನ ಕಥೆಯನ್ನ ಮುಗಿಸ್ಕೊಳ್ಳೋದಕ್ಕೆ ಮುಂದಾಗಿ ಬಿಡ್ತಾಳೆ. ಅದೇ ಟೈಮಲ್ಲಿ ಮುರಾರಿ ಕಿಟಕಿಯಲ್ಲಿ ಹೋಗಿ ಅದನ್ನ ನೋಡಿದೆ. ಆಗ ತಗೊಂಡು ಮೊದಲು ಡೋರನ್ನ ಓಪನ್ ಮಾಡಲೇಬೇಕು, ಒಡೆದಾದ್ರೂ ಹೋಗೋಣ ಅನ್ಕೊಂಡಿದ್ದೆ. ನಾರಾಯಣಾಚಾರ್ಗಳು ಹಾಗೆ ಮುರಾರಿ ಇಬ್ರು ಕೂಡ ಡೋರ್ನೇ ಒಡೆದು ಬಿಡ್ತಾರೆ. ಒಡೆದು ಹೋಗಿದೆ, ಚಾರುನನ್ನ ಬದುಕಿಸ್ಕೋತಾರೆ. ಒಂದು ಕ್ಷಣ ತಡ ಆಗಿದ್ರು, 5 ನಿಮಿಷ ತಡ ಆಗಿದ್ರು ಕೂಡ ಚಾರು ಕತೆ ಮುಗ್ದು ಹೋಗ್ತಾ ಇತ್ತು. ಯಾಕಮ್ಮ ಈ ರೀತಿ ಮಾಡ್ಕೊಂಡ, ನಾವು ಕೂಡ ಇದೀವಿ ಅಲ್ವಾ, ನಾವು ಕೂಡ ದುಃಖಿಸ್ತಿದೀವಿ ಅಲ್ಲ, ಇಂಥ ತೀರ್ಮಾನಕ್ಕೆ ಬರಬಹುದಾ ನೀನು ಅಂತ ಮನೆಯವ್ರು ಎಲ್ಲರೂ ಕೂಡ ಹೇಳ್ತಿದ್ದಾರೆ. ಆದ್ರೆ ಚಾರು ಮಾತ್ರ ನನ್ನನ್ನು ಯಾಕೆ ಬದುಕಿಸಿದ್ರಿ, ಇಲ್ಲ ನನಗೆ ಬದುಕೋದಕ್ಕೆ ಇಷ್ಟ ಇಲ್ಲ, ನನ್ನ ರಾಮಾಚಾರಿ ಇಲ್ದಿರೋ ಬದುಕು ನನಗೆ ಬೇಡ ಅಂತ ಹೇಳ್ತಾಳೆ. ಏನಮ್ಮ, ನನ್ನ ಮಗು ನೀನು ಹೊಟ್ಟೆಲಿ ಬೆಳೀತದ, ನನ್ನ ಮಗು ಕುಡಿನಾದ್ರೂ ನಮ್ಮ ಸೆರಗಿಗೆ ಹಾಕಮ್ಮ, ದಯವಿಟ್ಟು ಇಂಥ ತೀರ್ಮಾನ ತಗೋಬೇಡ ಅಂತ ಜಾನಕಿಯಮ್ಮ ಹೇಳಿದಾಗ್ಲೂ ಕೂಡ ಇಲ್ಲ, ನನ್ನ ಮಗು ನಾನು ಇಬ್ರು ಕೂಡ ರಾಮಾಚಾರಿ ಇಲ್ದಿರೋ ಪ್ರಪಂಚದಲ್ಲಿ ಇರೋದಿಲ್ಲ, ಬೇಡ ನಮ್ಗೆ ಬದುಕು, ನಾವು ಕೂಡ ಹೋಗ್ಬಿಡ್ತೀವಿ ರಾಮಾಚಾರಿ ಇರೋ ಕಡೆನೆ ಅಂತ ಚಾರು ಹೇಳಿದಾಗ ಈ ಕಡೆ ಮಾವ ಕೂಡ ಏನಮ್ಮ ಮಾತಾಡ್ತಿದ್ಯಾ, ನಮ್ಮ ಮಗನನ್ನ ಕಳ್ಕೊಂಡು ದುಃಖಿಸ್ತಿದೀವಿ ನಾವು, ನಿಜವಾಗ್ಲೂ ನಮಗೆ ಅವನು ಅಕ್ಕಿ ಕಾಳು ಹಾಕಬೇಕಿತ್ತು, ಆದರೆ ನಾವು ಅವನ್ನ ಅಕ್ಕಿ ಕಾಳು ಹಾಕಿದ್ದೀವಿ, ನಮಗೆ ಅವನು ಚಿತೆಗೆ ಕೊಳ್ಳಿ ಇಡಬೇಕಿತ್ತು, ಆದರೆ ನಾವು ಅವನಿಗೆ ಕೊಳ್ಳಿ ಇಟ್ಟು ಅಂತ್ಯ ಸಂಸ್ಕಾರ ನೆರವೇರಿಸಿದ್ದೀವಿ, ಈ ದುಃಖ ನಮಗೂ ಕೂಡ ಇದೆ. ಹಾಗಂದು ಮಾತ್ರಕ್ಕೆ ಈ ರೀತಿ ತೀರ್ಮಾನ ತಗೊಳ್ಳೋದ, ನನ್ನ ಮಗನಾದರೂ ಇಲ್ಲ, ಆದರೆ ಅವನ ಮಗುನಾದರೂ ನೀನು ಹೊಟ್ಟೆಲಿ ಬೆಳೀತಿದೆ, ಆ ಒಂದು ಕುಡಿಗೋಸ್ಕರನಾದರೂ ಬದುಕು ಮಗಳೇ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೋತಾರೆ. ಅತ್ತೆ ಮಾವನ ರಿಕ್ವೆಸ್ಟ್ಗೆ ಚಾರು ಕೂಡ ಹೋಗೋಡ್ತಾರೆ. ಬಟ್ ಇದರ ನಡುವೆ ಮುರಾರಿ ಕೂಡ ಏನದಕ್ಕೆ ನಮ್ಮ ರಾಮಾಚಾರಿಗೆ ಯಾರೇ ಒಂದು ಮಾತು ಹೇಳಿದ್ರು ಕೂಡ ನೀವು ಸುಮ್ಮನೆ ಬಿಡ್ತಿರ್ಲಿಲ್ಲ ಅವ್ರನ್ನ. ಅಂಥದ್ರಲ್ಲಿ ಇವತ್ತು ನಮ್ಮ ರಾಮಾಚಾರಿ ಸಾವಾಗಿದೆ. ಅವನು ಏನಾದರೂ ಮಾಮೂಲಿಯಾಗಿ ಸತ್ತಿದ್ರೆ ಅವನ ಹಣೆ ಬರ ಆಯಸ್ಸೆ ಇಷ್ಟು ಅಂತ ಅನ್ಕೋಬಹುದಿತ್ತು. ಆದರೆ ಯಾರು ಅವನನ್ನ ಸಾಯಿಸಿದಾರ, ಅವ್ನು ಸಾಯಿಸಿದವ್ರಿಗೆ ನೀವು ಶಿಕ್ಷಿಸೋದಿಲ್ವಾ? ಅವ್ರಿಗೆ ಶಿಕ್ಷೆ ಕೊಡಿಸದೆ ನೀವು ಹೋಗ್ಬಿಡ್ತೀರಾ? ನ್ಯಾಯ ಗೆಲ್ಲಿಸಬಾರ್ದ ನೀವು? ರಾಮಾಚಾರಿಗೆ ಸಾವಿಗೆ ನ್ಯಾಯ ಕೊಡಿಸ್ಬಾರ್ದ ನೀವು? ಕೊಡಿಸಿದ ನಂತರ ಬೇಕಿದ್ರೆ ಏನು ಬೇಕಿದ್ರು ಮಾಡ್ಕೊಳ್ಳಿ ಅಂತ ಮುರಾರಿ ಹೇಳ್ತಾರೆ. ಈ ಕಡೆ ಚಾರು ಕೂಡ ಹೌದು, ನನ್ನ ರಾಮಾಚಾರಿ ಸಾವಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಅನ್ಕೋತಿದ್ದಾಳೆ. ಆತ ಕಡೆ ರುಕ್ಕು ಕಿಟ್ಟಿಗೆ ಮೆಸೇಜ್ ಮಾಡ್ತಿದ್ದಾಳೆ ಹತ್ಕೊಂಡು, ರಾಮಾಚಾರಿ ಬಾಬಾ ಇಲ್ಲ ಸತ್ತೋಗ್ಬಿಟ್ಟಿದ್ದಾರೆ ಕಿಟ್ಟಿ, ನೀನು ಪಂಜಾಬ್ಗೆ ಹೋಗ್ಬಿಟ್ಟೆ ಅಂತ. ಪಾಪ ಅವಳು ಗೊತ್ತೇ ಇಲ್ಲ, ತನ್ನ ಮೆಸೇಜ್ ಮಾಡ್ತಿರೋ ಗಂಡ ಬದುಕೇ ಇಲ್ಲ, ನಾನೇ ಅವನ ಕಥೆಯನ್ನ ಮುಗಿಸ್ಬಿಟ್ಟಿದ್ದೀನಿ ಅಂತ, ಪಂಜಾಬ್ಗೆ ಹೋಗಿದ್ದಾನೆ ಪೂನಾಗೆ ಹೋಗಿದ್ದಾನೆ ಅಂತ ಅನ್ಕೊಂಡೇ ಭ್ರಮಿಸ್ತಿದ್ದಾಳೆ. ಅಲ್ಲಿ ಫೋನ್ ಸ್ವಿಚ್ ಆಫ್ ಬರ್ತಿದೆ ಅಂದರೆ ಯಾತಕ್ಕೆ ಫೋನ್ ಅಲ್ಲಿ ಅದು ಕಿಟ್ಟಿನೇ ಬದುಕಿಲ್ಲ, ಫೋನ್ ಹೇಗೆ ರಿಸೀವ್ ಮಾಡ್ತಾರೆ? ಬಟ್ ಫೋನ್ ಏನಾಯಿತು ಅನ್ನೋದು ನಿಜವಾಗ್ಲೂ ಕೂಡ ಕ್ವೆಶನ್ ಮಾರ್ಕ್ ಇದೆ. ತದನಂತರ ಈತ ಕಡೆ ಮಾನ್ಯತ ಅವರು ತನ್ನ ಮಗಳು ಮನೆಗೆ ಬರೋ ರೀತಿ ಕನ್ಸು ಕಾಣ್ತಿದ್ದಾರೆ. ಬಟ್ ಅದಕ್ಕೆ ಅಡ್ಡಗಾಲ ಹಾಕ್ಬಿಡ್ತಾರೆ ಜೊತೆ. ಇದರಿಂದ ಮಾನ್ಯತ ಕೋಪ ಮಾಡ್ಕೊಂಡ್ಬಿಡ್ತಾರೆ. ನನ್ನ ಮಗಳು ಹೊಸ್ಲು ದಾಟಿ ಮನೆಗೆ ಬರ್ತಿದ್ಲು, ಅಷ್ಟರಲ್ಲಿ ಎಬ್ಬಿಸ್ಬಿಟ್ಟಿಯಲ್ಲ ನೀನು ಅಂತ ಆಗ JK ಹಾಡೋ ಒಂದು ಮಾತು ನಿಜವಾಗ್ಲೂ ಮಾನ್ಯತಾ ತಲೆ ಕೆಡಿಸುತ್ತೆ, ರೊಚ್ಚಿಗೇಳಿಸುತ್ತೆ. ಯಾಕಂದ್ರೆ ಇಲ್ಲಿ ಚಾರು ಮನೆಗೆ ಬರ್ತಾಳೆ ಅಂತ ಕಾಯ್ತಿದ್ರಲ್ಲ, ರಾಮಾಚಾರಿನ ಆಕೆ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಾಳೆ, ಅಂಥದ್ರಲ್ಲಿ ನಿಮ್ಮ ಮನೆಗೆ ಬರೋದಕ್ಕೆ ಹೇಗೆ ಸಾಧ್ಯ? ಅವಳು ಕೂಡ ರಾಮಾಚಾರಿ ಹೋಗೋ ಜಾಗಕ್ಕೆ ಹೋಗ್ಬಿಟ್ರೆ ಏನು ಮಾಡ್ತೀರಾ ಅಂತ. ಇದರಿಂದ ರೊಚ್ಚಿಗೆದ್ದಂಥ ಮಾನ್ಯತಾ JK ಕೆನ್ನೆಗೆ ಬಾರಿಸ್ತಾರೆ. ಈ ರೀತಿ ಆಗಬಾರ್ದು ಅಂತಿದ್ದಾರೆ. ಬಟ್ ಅಂಥದ್ದೇ ಘಟನೆ ನಡೆದೋಗಿತ್ತು ಚಾರುವಿನ ಬದುಕಲ್ಲಿ. ಮನೆಯವ್ರು ಎಲ್ಲರೂ ಕೂಡ ಸೇರಿ ಚಾರುಗಳನ್ನ ಕಾಪಾಡಿದ್ರು. ತದನಂತರ 8 ದಿನಗಳು ಕಳೀತಾರೆ. ನಿಜವಾಗ್ಲೂ ಕಣ್ಣೀರು ಹಾಕ್ತಾನೆ, 8 ದಿನಗಳು ಕೂಡ ರೋಧಿಸ್ತಾನೆ. ಮನೆಯವ್ರು ಎಲ್ಲರೂ ಕೂಡ ರಾಮಾಚಾರ್ಯ ಕಳ್ಕೊಂಡಿರೋ ದುಃಖದಲ್ಲೇ ತಳ್ಳು ಬಿಡ್ತಾರೆ. ಕೊನೆಗೂ 8ನೇ ದಿನ ಆಕೆಯ ಒಂದು ಮುತ್ತೈದೆ ತನವನ್ನು ತೆಗೆದು ಹಾಕೋ ದಿನ. ಇದನ್ನ ಸಂಭ್ರಮಿಸಲೇಬೇಕು ಅಂತ ರುಕ್ಕು ಚಾರು ಮನೆಗೆ ಬರ್ತಿದ್ರೆ ಅಲ್ಲಿ ಮನೆಯವ್ರು ಎಲ್ಲರೂ ಕೂಡ ಸೇರ್ಕೊಂಡು ಅಕ್ಕಪಕ್ಕದವರು ಎಲ್ಲರೂ ಕೂಡ ಬಂದಿದ್ದಾರೆ. ಅಕ್ಕಪಕ್ಕದವ್ರು ಎಲ್ಲರೂ ಕೂಡ ಇದು ಮಾಡಬೇಕಾ, ಇದ್ರ ಅವಶ್ಯಕತೆ ಇಲ್ಲ, ಹೆಣ್ಣಿಗೆ ಅರ್ಶಿನ ಕುಂಕುಮ ಹೂ ಬಂದಿರತಕ್ಕಂಥದ್ದು ಹುಟ್ಟಿನಿಂದ ಯಾಕೆ ಈ ರೀತಿ ಮಾಡಬೇಕು, ಮುತ್ತೈದೆ ತನಕ್ಕೆ ಮಾಂಗಲ್ಯ ಮತ್ತೆ ಕಾಲುಂಗ್ರ ತೆಗಿಬಹುದಲ್ವಾ ಅಂತ ವಾದ ಮಾಡ್ತಿದ್ರೆ ಈ ಕಡೆ ರುಕ್ಕು ನನಗೂ ಚಾರು ಅಕ್ಕನ ಆ ರೀತಿ ನೋಡೋದು ಇಷ್ಟ ಇಲ್ಲ, ಬಟ್ ಆಚಾರ ವಿಚಾರ ಅದನ್ನೇ ಹೇಳತ್ತಲ್ವಾ, ಆದರೂ ಕೂಡ ಮನ್ಸಿನ ಭಾವನೆಗೆ ಬೆಲೆ ಕೊಡ್ಬೇಕಲ್ವಾ ಅಂತ ಎರಡು ಥರನೂ ಮಾತಾಡಿ ಅಲ್ಲಿರೋ ಒಂದು ಅಜ್ಜಿ ತಲೆನೇ ಕೆಡಿಸ್ಬಿಡ್ತಾಳೆ ರುಕ್ಕು. ಅಜ್ಜಿ ಅಂತೂ ಇಲ್ಲ, ಆಚಾರ ವಿಚಾರ ಬದ್ಧವಾಗಿ ಆಗಬೇಕು, ಏನಿದು ನಾರಾಯಣ ನಿನ್ನ ಮನೇಲಿ ಈ ರೀತಿ ಆಗ್ತಿದೆ, ನೀನು ಇನ್ನೊಬ್ರು ಮನೆಗೆ ಹೋಗಿ ಆಚಾರ ವಿಚಾರದ ಬಗ್ಗೆ ಮಾತಾಡ್ತೀಯ ಅಂತಾರೆ. ನಾನಾಚಾರಗಳು ಕೂಡ ಶಾಸ್ತ್ರೋಕ್ತವಾಗಿ ಎಲ್ಲವೂ ಕೂಡ ಆಗಲಿ ಅಂತಾರೆ. ಕೊನೆಗೂ ಚಾರುವಿನ ಗಾಜಿನ ಬಳಿಯನ್ನು ಒಡೆದು ಹಾಕ್ತಾರೆ, ತಲೆಯಿಂದ ಹೂವನ್ನ ತೆಗಿತಾರೆ, ಅರಿಶಿನ ಕುಂಕುಮವನ್ನ ಅಳಿಸಾಕ್ತಾರೆ, ಮಾಂಗಲ್ಯವನ್ನ ತೆಗಿಯೋಕ್ಕೆ ಮುಂದಾಗ್ತಿದ್ದಾರೆ. ತಡೀತಿದ್ದಾಳೆ ಚಾರು. ಇದನ್ನ ಯಾವುದನ್ನ ಕೂಡ ಚಾರು ಮತ್ತೆ ಚಾರುವಿನ ಈ ಪರಿಸ್ಥಿತಿಯನ್ನ ಅತ್ತೆ ಮತ್ತೆ ಅಜ್ಜಿಯಿಂದ ನೋಡೋಕೆ ಆಗ್ತಿಲ್ಲ. ಇನ್ನೇನು ಮಾಂಗಲ್ಯ ತೆಗಿಬೇಕು ಅನ್ಕೊಳ್ಳೋ ಸಮಯಕ್ಕೆ ರಾಮಾಚಾರಿ ಏನಾದರೂ ಎಂಟ್ರಿ ಕೊಡೋ ಸಾಧ್ಯತೆ ಇದೆಯಾ? ಹಾಗಿದ್ರೆ ರಾಮಾಚಾರಿಯಲ್ಲಿ ಖಂಡಿತ ಉತ್ತರ ಇದೆ. ರಾಮಾಚಾರಿಗೆ ಗುಂಡು ತಾಕಿದೆ, ಹಾಸ್ಪಿಟಲಲ್ಲಿದ್ದಾರೆ, ಟ್ರೀಟ್ಮೆಂಟ್ ತಗೋತಿದ್ದಾರೆ. ಹಾಗಿದ್ರೆ ಟ್ರೀಟ್ಮೆಂಟ್ ತಗೋತಿರ್ತಕ್ಕಂಥ ರಾಮಾಚಾರಿ ಮನೆಗೆ ಬರ್ತಾರೆ. ಮನೆಗೆ ಬರ್ತಿದ್ದಾಗೆ ಸಾವಾಗಿರುವುದು ಕಿಟ್ಟಿದು ಅಂತ ಗೊತ್ತಾಗುತ್ತಾ? ಪೊಲೀಸ್ ಅವರು ಕೂಡ ಮನೆಗೆ ಬರ್ತಾರೆ. ಏನಾಗುತ್ತೆ ಮುಂದಿನ ವಿಡಿಯೋ.